ಹಲೋ ಗೆಳೆಯರೇ, ಈ ವಿಡಿಯೋದಲ್ಲಿ 2010ರಲ್ಲಿ ನಡೆದಂಥ UPSC Kannada mains optional paper ಕನ್ನಡವನ್ನು ನೋಡೋಣ ಬನ್ನಿ. ಮೊದಲ ಪ್ರಶ್ನೆ, ದ್ರಾವಿಡ ಭಾಷೆಗಳು. ನಂತರದ ಪ್ರಶ್ನೆ, ಜನ್ನನ ಯಶೋಧರ ಚರಿತ್ರೆಯ ವಸ್ತುವಿನ್ಯಾಸ. ನಂತರದ ಪ್ರಶ್ನೆ, ಕುಮಾರವ್ಯಾಸನು ಚಿತ್ರಿಸಿದ ಕೃಷ್ಣನ ಪಾತ್ರ. ನಂತರದ ಪ್ರಶ್ನೆ, ಪ್ರಗತಿಶೀಲ ಸಾಹಿತ್ಯದ ಗುಣಲಕ್ಷಣಗಳು. ಮುಂದುವರೆದಂತೆ ನೋಡುವುದಾದರೆ, ಕನ್ನಡ ಭಾಷಾ ಬೆಳವಣಿಗೆಯ ವಿವಿಧ ಹಂತಗಳನ್ನು ಉದಾಹರಣೆ ಸಹಿತ ವಿವೇಚಿಸಿ. ಮುಂದುವರೆದಂತೆ ರತ್ನಾಕರ ವರ್ಣಿಯ ಭರತೇಶ ವೈಭವದಲ್ಲಿ ಯೋಗ ಭೋಗ ಸಮನ್ವಯ ಚಿತ್ರಣ ಮೂಡಿಬಂದ ಬಗೆಯನ್ನು ವಿವರಿಸಿ. ನಂತರದ ಪ್ರಶ್ನೆ, ನವೋದಯ ಸಾಹಿತ್ಯದ ಸ್ವರೂಪ, ಗುಣಲಕ್ಷಣ ಹಾಗೂ ವಿವಿಧ ಪ್ರಕಾರಗಳನ್ನು ವಿಷಾದಪಡಿಸಿರಿ. ನಂತರದ ಪ್ರಶ್ನೆ, ಔಚಿತ್ಯ. ನಂತರ ಸ್ತ್ರೀವಾದಿ ವಿಮರ್ಶೆ. ನಂತರದ ಪ್ರಶ್ನೆ, ಕರ್ನಾಟಕ ಸಂಸ್ಕೃತಿಗೆ ರಾಷ್ಟ್ರಕೂಟರ ಕೊಡುಗೆ. ಮುಂದುವರೆದಂತೆ ಕರ್ನಾಟಕದಲ್ಲಿ ವೀರಶೈವ ಧರ್ಮದ ಪ್ರಚಾರ. ನಂತರ ಧ್ವನಿ ಎಂದರೇನು, ಅದರ ವಿವಿಧ ಪ್ರಕಾರಗಳು ಯಾವ್ಯಾವು, ಉದಾಹರಣೆ ಸಹಿತ ವಿಷಾದಪಡಿಸಿ, ವಿವರಿಸಿ, ವಿವೇಚಿಸಿ. ನಂತರ ಕರ್ನಾಟಕ ಏಕೀಕರಣವನ್ನು ವಿವರಿಸಿ. ಕನ್ನಡ ಸಾಹಿತ್ಯದ ಮೇಲೆ ಆದ ಅದರ ಪ್ರಭಾವವನ್ನು ಕುರಿತು ವಿಷಾದಪಡಿಸಿ. ನಂತರ ಇಲ್ಲಿ ಪದ್ಯದ ಕೆಲವೊಂದು ಪ್ಯಾರಾಗಳನ್ನು ನೀಡಲಾಗಿದೆ, ಇದಕ್ಕೆ ಭಾವಾರ್ಥವನ್ನು ಬರೆಯಬೇಕು. ನಂತರದ ಪ್ರಶ್ನೆ, ಒಡ್ಡರಾಧನೆಯ ಕುಮಾರವ್ಯಾಸ ಕಥೆಯಲ್ಲಿ ಕಂಡುಬರುವ ಸಾಂಸ್ಕೃತಿಕ ಅಂಶಗಳನ್ನು ವಿವೇಚಿಸಿ. ನಂತರ ಭರತೇಶನ ಯೋಗ ಭೋಗ ಸಮನ್ವಯ ಎರಡು ಪ್ರಸಂಗಗಳನ್ನು ವಿಶ್ಲೇಷಿಸಿ ಚರ್ಚಿಸಿರಿ. ಮುಂದುವರೆದಂತೆ ಕನಕದಾಸ ರಾಮದಾನ ಚರಿತ್ರೆಯ ಶಿಷ್ಟ ಜನಪದವನ್ನು ಚರ್ಚಿಸಿ ನಿರೂಪಿಸಿ. ಮುಂದುವರೆದಂತೆ ಬೆಟ್ಟದ ಜೀವ ತುಘಲಕ್ ಸಾಮಾಜಿಕ ಮತ್ತು ರಾಜಕೀಯ. ನಂತರ ಕಾರಂತರ ಬೆಟ್ಟದ ಜೀವ ಕಾದಂಬರಿಯ ಸಂವೇದನೆ ಹಾಗೂ ಜೀವನ ದೃಷ್ಟಿ. ನಂತರ ಒಡಲಾಳ ಸಾಕವ್ವ ಶೋಷಿತ ಸ್ತ್ರೀ ಸಾಧ್ಯತೆಯ ಸಂಕೇತವಾಗಿದ್ದಾಳೆಯೇ ಪರಿಶೀಲಿಸಿ. ನಂತರ ಒಗಟುಗಳ ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಮೌಲ್ಯಗಳು. ಮುಂದುವರೆದಂತೆ ಸಮಕಾಲೀನ ಸಾಮಾಜಿಕ ಸಂವೇದನೆಗಳು ಹೊಸಗನ್ನಡ ಕಾವ್ಯದಲ್ಲಿ ಅಭಿವ್ಯಕ್ತಗೊಂಡ ಬಗೆಯನ್ನು ನಿಮ್ಮ ಪಾಠವನ್ನು ಆಧರಿಸಿ ಬರೆಯಿರಿ. ನಂತರದ ಪ್ರಶ್ನೆ, ಕನ್ನಡ ಸಣ್ಣ ಕಥೆಗಳ ಪರಂಪರೆ ಮತ್ತು ಪ್ರಯೋಗಶೀಲತೆಯನ್ನು ನೀವು ಪಾಠ್ಯವಾಗಿ ಓದಿರುವ ಮೂರು ಕಥೆಗಳನ್ನು ಆಧರಿಸಿ ಚರ್ಚಿಸಿ. ನಂತರದ ಪ್ರಶ್ನೆ, ಕನ್ನಡ ಜನಪದ ಗೀತೆಗಳ ಪ್ರಾದೇಶಿಕ ವ್ಯತ್ಯಾಸಗಳನ್ನು ಗುರುತಿಸಿ.